ರಾಜಕಾರಣದಿಂದ ಸಮಾಜಕ್ಕೆ ಅಥವಾ ರಾಜಕಾರಣಿಗಳಿಂದ ಸಮಾಜಕ್ಕೆ ಹೆಚ್ಚು ಉಪಯೋಗ ಆಗ್ತಾ ಇಲ್ಲ. ಇದು ನಿಜವಾಗ್ಲೂ ಕೂಡ ಇವತ್ತಿನ ದುರ್ದೈವ. ನಾವು ಶಾಸಕರುಗಳಿರ್ಬೋದು, ರಾಜಕಾರಣಿಗಳಿರ್ಬೋದು, ಯಾವುದೇ ರೀತಿ ಅದ್ಭುತ ವೇದಿಕೆಗಳು ಸಿಕ್ಕಾಗ ಸಂಸ್ಕೃತಿ ಬಗ್ಗೆ ಮಾತನಾಡ್ತೇವೆ, ಪರಂಪರೆ ಬಗ್ಗೆ ಮಾತನಾಡ್ತೇವೆ, ಅಣ್ಣ ಬಸವಣ್ಣನವರನ್ನ ನಾವು ನೆನಪು ಮಾಡ್ಕೊಳ್ತೇವೆ, ಅವರ ವಚನಗಳನ್ನು ಸ್ಮರಣೆ ಮಾಡ್ತಕ್ಕಂಥ ಕೆಲಸವನ್ನು ಮಾಡ್ತೇವೆ. ಆದ್ರೆ ಇವತ್ತು ರಾಜಕಾರಣಿಗಳು ವಿಶೇಷವಾಗಿ, ಯಾಕಂದ್ರೆ ವೇದಿಕೆ ಮೇಲೆ ಅನೇಕ ಯುವ ರಾಜಕಾರಣಿಗಳು ಇವತ್ತು ವೇದಿಕೆ ಮೇಲೆ ಇದ್ದಾರೆ. ಈ ನಾಡಿನ ಭವಿಷ್ಯವನ್ನು ರೂಪಿಸ್ತಕ್ಕಂಥ ಶಕ್ತಿ ಇರ್ತಕ್ಕಂಥ ರಾಜಕಾರಣಿಗಳು ಇವತ್ತು ವೇದಿಕೆ ಮೇಲೆ ಇದ್ದಾರೆ. ನನ್ನ ಅಭಿಲಾಷೆ ಏನಪ್ಪಾ ಅಂತ ಹೇಳಿದ್ರೆ, ಇವತ್ತು ನಾವು ರಾಜಕಾರಣಿಗಳು, ಯಾಕಂದ್ರೆ ಇಡೀ ಸಮಾಜ ನಮ್ಮ ಕಡೆ ನೋಡ್ತಾ ಇದೆ, ಸಮಾಜವನ್ನ ಸರಿದಾರಿಯಲ್ಲಿ ತೆಗೆದುಕೊಂಡು ಹೋಗ್ತಕ್ಕಂಥ ಕೆಲಸ ಮಠಮಾನ್ಯಗಳು ಒಂದ್ ಕಡೆ ಮಾಡ್ತಾ ಇದ್ರೆ, ಸಮಾಜಕ್ಕೆ ಒಂದು ಶಕ್ತಿಯಾಗಿ, ಸಮಾಜಕ್ಕೆ ಒಂದು ಬೆನ್ನೆಲುಬಾಗಿ ಇವತ್ತು ರಾಜಕಾರಣ ಇರಬೇಕೆ ಹೊರತು ಸಮಾಜಕ್ಕೆ ವ್ಯತಿರಿಕ್ತವಾಗಿ ಇವತ್ತು ರಾಜಕಾರಣ ಮಾಡೋದಕ್ಕೆ ಸಾಧ್ಯ ಇಲ್ಲ. ರಾಜಕಾರಣಿಗಳು ಇವತ್ತು ಒಂದು ನೆನ್ಪಿಡ್ಕೋಬೇಕೇನಪ್ಪ ಅಂತ ಹೇಳಿದ್ರೆ, ಮತ್ತೊಬ್ಬರ ಕಡೆ ಬೆರಳನ್ನ ತೋರಿಸ್ಬೇಕಾದ್ರೆ ನಾಲ್ಕು ಬೆರಳುಗಳು ನಮ್ ಕಡೆ ಇರ್ತದೆ ಅನ್ನೋದನ್ನು ಕೂಡ ನಾವು ನೆನ್ಪಾಡ್ಕೋಬೇಕಾಗ್ತದೆ. ಹಾಗಾಗಿ ಈ ಸಂದರ್ಭದಲ್ಲಿ ಹೇಳ್ತಕ್ಕಂಥದ್ದು ಏನಪ್ಪಾ ಅಂತ ಹೇಳಿದ್ರೆ, ಸಮಾಜ ಮತ್ತು ರಾಜಕಾರಣ ಒಂದು ರೀತಿ ಸಮುದ್ರದ ಮಥನ ಇದ್ದ ಹಾಗೆ. ಸಮುದ್ರದ ಮಥನ ನಡಿಬೇಕಾದ್ರೆ ರಾಕ್ಷಸರು ಇದ್ರು, ದೇವತೆಗಳು ಕೂಡ ಇದ್ರು. ಸಮುದ್ರದ ಮಥನ ಆಗ್ಬೇಕಾದ್ರೆ ರಾಕ್ಷಸರುಗಳು ಇದ್ರು, ದೇವತೆಗಳು ಕೂಡ ಇದ್ರು. ಮಥನದಲ್ಲಿ ಒಂದೇ ಸಲ ನಮಗೆ ಅಮೃತ ಸಿಗೋದಕ್ಕೆ ಸಾಧ್ಯ ಇಲ್ಲ. ಹಾಲಾಹಲವನ್ನ ಕುಡಿದಾಗ, ಇತರ ವಸ್ತುಗಳನ್ನ ನುಂಗಿದಾಗ ಮಾತ್ರ ಅಮೃತ ಸಿಗೋದಕ್ಕೆ ಸಾಧ್ಯ ಆಗ್ತದೆ. ಹಾಗಾಗಿ ಇಂದಿನ ರಾಜಕಾರಣಿಗಳು ನೆನ್ಪಿಡ್ಕೋಬೇಕಾಗಿರ್ತಕ್ಕಂಥದ್ದು, ಒಂದೇ ಸಲ ಅಮೃತ ಸಿಗೋದಕ್ಕೆ ಸಾಧ್ಯ ಇಲ್ಲ. ವಿಷಕಂಠನಂತೆ ಎಲ್ಲ ಕಷ್ಟ ಕಾರ್ಪಣ್ಯಗಳನ್ನು ನುಂಗ್ಕೊಂಡು ನಮ್ಮ ಸ್ವಹಿತಾಸಕ್ತಿ ದೃಷ್ಟಿಯಿಂದ ಅಲ್ಲ, ಸಮಾಜದ ದೃಷ್ಟಿಯಿಂದ, ಈ ನಾಡಿನ ಹಿತದೃಷ್ಟಿಯಿಂದ ಎಲ್ಲ ಕಷ್ಟ ಕಾರ್ಪಣ್ಯಗಳನ್ನು ನುಂಗಿಕೊಂಡು ಮುಂದೆ ನುಗ್ಗಿದಾಗ ಮಾತ್ರ ನಾವು ಯಶಸ್ವಿಯಾಗಿ ರಾಜಕಾರಣದಲ್ಲಿ ಮುಂದೆ ಬರೋದಕ್ಕೆ ಸಾಧ್ಯ ಆಗ್ತದೆ. ಇವತ್ತು ನೀವು ನೋಡಿದ್ರಿ, ನಮ್ಮ ಭಾರತ ಯಾವ ಕ್ರೀಡೆಯಲ್ಲೂ ಕೂಡ ಕ್ರಿಕೆಟ್ ನಲ್ಲಿ ನಮ್ಮನ್ನ ಬೇರೆ ದೇಶಗಳು ಸೋಲಿಸ್ತಾರೆ, ಕ್ರಿಕೆಟ್ ನಲ್ಲಿ ನಮ್ಮನ್ನ ಸೋಲಿಸ್ತಾರೆ, ಒಲಿಂಪಿಕ್ಸ್ ಕ್ರೀಡೆಯಲ್ಲೂ ಕೂಡ ಭಾರತವನ್ನು ಸೋಲಿಸ್ತಾರೆ. ಆದ್ರೆ ಒಂದು ಕ್ರೀಡೆಯಲ್ಲಿ ಮಾತ್ರ ಭಾರತವನ್ನು ಇಲ್ಲಿವರೆಗೂ ಯಾವ ದೇಶದವರು ಕೂಡ ಮಣಿಸೋದಕ್ಕೆ ಸಾಧ್ಯ ಆಗಿಲ್ಲ. ಅದು ಯಾವ ಕ್ರೀಡೆ ಅಂತ ಹೇಳಿದ್ರೆ ಕಬಡ್ಡಿ. ನೀವು ಕಬಡ್ಡಿಯನ್ನು ನೋಡ್ರಿ, ಭಾರತ ಇಲ್ಲಿವರೆಗೂ ಯಾವ ದೇಶವೂ ಕೂಡ ಭಾರತವನ್ನು ಮಣಿಸೋದಕ್ಕೆ ಸಾಧ್ಯ ಇಲ್ಲ. ಕಾರಣ ಏನಪ್ಪಾ ಅಂತ ಹೇಳಿದ್ರೆ, ಕಬಡ್ಡಿ ಅಂತ ಹೇಳಿದ್ರೆ ಕಾಲು ಎಳಿತಕ್ಕಂಥದ್ದು.
ಕಾಲೆಳೆಯೋದ್ರಲ್ಲಿ ಭಾರತೀಯರನ್ನ ಯಾರೂ ಕೂಡ ಮೀರಿಸೋದಕ್ಕೆ ಸಾಧ್ಯ ಇಲ್ಲ. ಭಾರತೀಯರನ್ನ ಯಾರೂ ಕೂಡ ಮೀರಿಸೋದಕ್ಕೆ ಸಾಧ್ಯ ಇಲ್ಲ. ಆದ್ರೆ ಈ ವ್ಯವಸ್ಥೆ ರಾಜಕಾರಣದಲ್ಲೂ ಇದೆ, ಸಮಾಜದ ವ್ಯವಸ್ಥೆನಲ್ಲೂ ಕೂಡ ಇದೆ. ಸಮಾಜದ ವ್ಯವಸ್ಥೆಯಲ್ಲೂ ಕೂಡ ಕಾಲೆಳಿತಕ್ಕಂಥವ್ರು ಸಿಗ್ತಾರೆ, ರಾಜಕಾರಣದಲ್ಲೂ ಕೂಡ ಕಾಲೆಳಿತಕ್ಕಂಥವ್ರು ಸಿಕ್ಕೇ ಸಿಗ್ತಾರೆ. ಆದ್ರೆ ಇದ್ರ ನಡುವೆನೂ ಸಹ ಇವತ್ತು ಒಂದು ಗುರಿಯನ್ನ ಇಟ್ಕೊಂಡು, ಯಾಕಂದ್ರೆ ಜೀವನದಲ್ಲಿ ನಾವು ಮುಂದೆ ಬರಬೇಕು ಅಂತ ಹೇಳಿದ್ರೆ, ಜೀವನದಲ್ಲಿ ಯಶಸ್ವಿ ಆಗ್ಬೇಕು ಅಂತ ಹೇಳಿದ್ರೆ ಆ ರಾಜಕಾರಣಿಗೆ, ಆ ಮನುಷ್ಯನಿಗೆ ಒಂದು ಗುರಿ ಇರಬೇಕು, ಒಂದು ಗುರಿ ಇರಬೇಕು. ಆ ಗುರಿಯ ಜೊತೆ ವೇದಿಕೆ ಮೇಲಿರ್ತಕ್ಕಂಥ ಗುರುಗಳಿದ್ದಾಗ ಯಾವತ್ತೂ ಕೂಡ ಗುರಿಯನ್ನ ತಪ್ಪದಕ್ಕೆ ಸಾಧ್ಯ ಇಲ್ಲ. ಹಾಗಾಗಿ ನಾನು ಇಷ್ಟು ಮಾತ್ರ ಈ ಸಂದರ್ಭದಲ್ಲಿ ಹೇಳ್ತೇನೆ, ಇವತ್ತು ಸಮಾಜದ ಜವಾಬ್ದಾರಿ ಹೆಚ್ಚಿದೆ. ಯಾಕೆಂದ್ರೆ ಸ್ವಾತಂತ್ರ್ಯ ನಂತರದಲ್ಲಿ ನೋಡ್ತಾ ಇದ್ರಿ, ಯಾರ್ಯಾರು ರಾಜಕಾರಣದಲ್ಲಿ ಮುಂದೆ ಬರ್ತಾ ಇದ್ರು ಅಂತ ಹೇಳಿದ್ರೆ ಜನರು ಬಹಳ ಬುದ್ಧಿವಂತಿದ್ರು. ಜನರು ಅಥವಾ ಮತದಾರರು ಯೋಗ್ಯರನ್ನ ಗುರುತಿಸ್ತಾ ಇದ್ರು, ಯೋಗ್ಯರನ್ನ ಗುರುತಿಸಿ ಚುನಾವಣೆಯಲ್ಲಿ ಗೆಲ್ಲಿಸ್ತಾ ಇದ್ರು. ಯಾರು ಪ್ರಾಮಾಣಿಕರಿದ್ರು ಪ್ರಾಮಾಣಿಕರನ್ನ ಗುರುತಿಸಿ ಚುನಾವಣೆಯಲ್ಲಿ ಗೆಲ್ಲಿಸ್ತಾ ಇದ್ರು. ಆದ್ರೆ ಬರ್ತಾ ಬರ್ತಾ ಏನಾಗಿದೆ ಅಂತ ಹೇಳಿದ್ರೆ, ಸಮಾಜವು ಕೂಡ ರಾಜಕಾರಣಿಗಳ ಕಪಿಮುಷ್ಟಿಯಲ್ಲಿ ಸಿಲುಕಿ ಹಾಕಿಕೊಂಡು ರಾಜಕಾರಣಿಗಳು ಕೂಡ ಮತದಾರರನ್ನ ಇವತ್ತು ಆಮಿಷಗಳನ್ನ ಒಡ್ಡಿ ಆ ಮತದಾರರಿಗೂ ಕೂಡ ಮೋಸ ಮಾಡ್ತಕ್ಕಂಥದ್ದನ್ನ ಕಳೆದ ಹಲವಾರು ವರ್ಷಗಳಿಂದ ನೋಡ್ಕೊಂಡು ಬರ್ತಾ ಇದ್ದೇವೆ. ಆದ್ರೆ ಇದರ ನಡುವೆಲೂ ಸಹ ಇವತ್ತು ರಾಜಕಾರಣಿಗಳನ್ನ ಹೇಗೆ ಸರಿದಾರಿಯಲ್ಲಿ ತೆಗೆದುಕೊಂಡು ಹೋಗ್ಬೇಕು, ರಾಜಕಾರಣಿಗಳನ್ನ ಹೇಗೆ ಕಿವಿ ಹಿಂಡಬೇಕು, ಅದು ಪರಮ ಪೂಜ್ಯ ಗುರುಗಳಿಗೆ ಚೆನ್ನಾಗಿ ಗೊತ್ತಿದೆ. ಆದ್ರೆ ಮತದಾರರು ಎಲ್ಲೋ ಒಂದ್ ಕಡೆ ಮರೀತಾ ಇದ್ದೇವೆ. ಹಾಗಾಗಿ ಇವತ್ತು ಈ ರೀತಿ ರಾಜಕಾರಣಿಗಳನ್ನ ಅಥವಾ ಉತ್ತಮ ರಾಜಕಾರಣಿಗಳನ್ನ ನೋಡೋದಕ್ಕೆ ಸಾಧ್ಯ ಆಗ್ತಾ ಇಲ್ಲ.
Guarantee news, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.